ಸೊ ಈ ಬೇಸ್ ಲೈನ್ ಚಾರ್ಟಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ನಾವು ಜಾಸ್ತಿ ಯಾವುದೇ ರೀತಿಯಾದಂತಹ ಟೆಕ್ನಿಕಲ್ ಅನಾಲಿಸಿಸನ್ನು ಮಾಡಬೇಕಾದಂಥ ಅವಶ್ಯಕತೆ ಇರೋದಿಲ್ಲ ಅಲ್ವಾ? ಸೊ ನೋಡಿ ಏನಾಗುತ್ತೆ ಅಂತ ಹೇಳಿದ್ರೆ, ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ಈ ಒಂದು ಚಾನೆಲ್ನಲ್ಲಿ. ಸ್ನೇಹಿತರೆ, ನೀವು ಆಲ್ರೆಡಿ ಥಂಬ್ನೇಲ್ನ ನೋಡ್ಕೊಂಬಿಟ್ಟೆ ಬಂದಿರಬಹುದು. ಏನು ಅಂತ ಹೇಳಿದ್ರೆ, ಇವತ್ತಿನ ದಿವಸ ನಾವು ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡಲಿಕ್ಕೆ ಹೋಗ್ತಾ ಇರ್ತಕ್ಕಂಥ ಟಾಪಿಕ್ ಯಾವುದು ಅಂತ ಹೇಳಿದ್ರೆ, ಅದು ಬಂದ್ಬಿಟ್ಟು ಟೆಕ್ನಿಕಲ್ ಅನಾಲಿಸಿಸಲ್ಲಿ ಬಳಸುವಂತಹ ಅತಿ ಸುಲಭವಾದ ಒಂದು ಟ್ರೇಡಿಂಗ್ ಅನ್ನೋದಕ್ಕಿಂತ ಒಂದು ಚಾರ್ಟಿಂಗ್ ಮೆಥಡ್ ಅಂತ ಹೇಳಬಹುದು. ಸೊ ಏನದು ಹಾಗಾದರೆ ಚಾರ್ಟಿಂಗ್ ಮೆಥಡು? ನೋಡಿ, ಇವಾಗ ನಾವು ಲೈನ್ ಚಾರ್ಟ್ ಅಂತ ಯೂಸ್ ಮಾಡ್ತೀವಿ, ರೆಂಕೋ ಚಾರ್ಟ್ ಅಂತ ಯೂಸ್ ಮಾಡ್ತೀವಿ, ರೈಟ್? ಲೈನ್ ಬ್ರೇಕ್ ಅಂತ ಯೂಸ್ ಮಾಡ್ತೀವಿ. ಅದೇ ರೀತಿಯಾಗಿ ಇವತ್ತಿನ ದಿವಸ ನಾವು ಕವರ್ ಮಾಡಲಿಕ್ಕೆ ಹೋಗ್ತಾ ಇರ್ತಕ್ಕಂಥ ಟಾಪಿಕ್ ಬಂದ್ಬಿಟ್ಟು ಬೇಸ್ ಲೈನ್ ಚಾರ್ಟ್. ಯಾವುದು? Base line chart. So ಈ ಒಂದು ಚಾರ್ಟಿಂಗ್ ಮೆಥಡ್ ಏನಿದೆ, ಇದು ತುಂಬಾ ಸರಳ ಇದು ತುಂಬಾ ಸರಳವಾಗಿ ನಾವು ಅನಲೈಸ್ ಮಾಡಬಹುದಾದಂಥ ಒಂದು ಮೆಥಡ್. ಸೊ ಇದರಲ್ಲಿ ಏನಿರುತ್ತೆ ಹಾಗಾದರೆ, ಇದು ನಮ್ಮ ಲೈನ್ ಚಾರ್ಟಿಗೆ ತುಂಬಾ ಹತ್ತಿರದಲ್ಲಿ ಕೆಲಸ ಮಾಡುವಂತಹ ಒಂದು ಚಾರ್ಟಿಂಗ್ ಮೆಥಡ್ ಇದು, ಸರಿನಾ? ಸೊ ನೋಡಿ, ಲೈನ್ ಚಾರ್ಟಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಮಾರ್ಕೆಟ್ ಮೇಲ್ಗಡೆ ಹೋದಾಗ ಗೆರೆಗಳು ಮೇಲ್ಗಡೆ ಹೋಗ್ತಾ ಹೋಗುತ್ತೆ, ಚಾರ್ಟು ಕೆಳಗಡೆಗೆ ಬೆಲೆಗಳು ಕಡಿಮೆ ಬರ್ತಾ ಇದ್ದಾಗ ಚಾರ್ಟಲ್ಲಿ ಲೈನು ಕೆಳಗಡೆಗೆ ಬರ್ತಾ ಇರುತ್ತೆ. ಸೊ ಇದನ್ನು ನಾವು ಲೈನ್ ಚಾರ್ಟ್ ಅಂತ ಕರಿತೀವಿ. ಸೊ ಇದು ಒಂದು ರೀತಿಯಾದಂತಹ ಲೈನ್ ಚಾರ್ಟ್ ಅಂತಾನೆ ಹೇಳಬಹುದು. ಆದರೆ ಇದರಲ್ಲಿ ಅನಲೈಸ್ ಮಾಡೋದಕ್ಕೆ ಯಾವುದೇ ರೀತಿಯಾದಂತಹ ಟೆಕ್ನಿಕಲ್ ಅನಾಲಿಸಿಸ್ಸಿನ ಅಡ್ವಾನ್ಸ್ ವರ್ಷನ್ಸಿನ ಅವಶ್ಯಕತೆ ಇರೋದಿಲ್ಲ. ಸೊ ಈ ಬೇಸಿಕಲಿ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಈ ಒಂದು ಚಾರ್ಟಲ್ಲಿ ನಿಮಗೆ ಒಂದು ಸ್ಪೆಸಿಫಿಕ್ ಹಂತದ ನಂತರ ಬೆಲೆಗಳು ಮೇಲಕ್ಕೇರಿದರೆ ಅದನ್ನು ನಾವು ಅಪ್ ಟ್ರೆಂಡ್ ಅಂತ ಕರಿಬಹುದು, ಅಥವಾ ಒಂದು ಸ್ಪೆಸಿಫಿಕ್ ಲೆವೆಲ್ಗಿಂತ ಕೆಳಗಡೆಗೆ ಇಳಿದಾಗ ಅದನ್ನು ನಾವು ಡೌನ್ ಟ್ರೆಂಡ್ ಅಂತ ಕರಿಬಹುದು, ಸರಿನಾ? ಸೊ ಬನ್ನಿ ಹಾಗಾದರೆ ತಡ ಮಾಡ್ದಲೇ ಇವಾಗ ನಾವು ಚಾರ್ಟಲ್ಲಿ ಹೋಗ್ಬಿಟ್ಟು ಇದು ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅನ್ನೋದನ್ನು ತಿಳ್ಕೊಂಬರೋಣ. ಅದೇ ರೀತಿ ಸ್ನೇಹಿತರೆ, ನಿಮಗೆ ಇದೇ ರೀತಿಯಾದಂತಹ ಲರ್ನಿಂಗ್ ವೀಡಿಯೋಸ್ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೆಚ್ಚಿನ ನೆಕ್ಸ್ಟ್ ಯಾವ ಟಾಪಿಕ್ಕಿನ ಮೇಲೆ ನಿಮಗೆ ವಿಡಿಯೋ ಬೇಕು ಅಂತ ಹೇಳಿ. ಸೊ ಅದ್ರ ಬಗ್ಗೆ ವಿಡಿಯೋನ ಮಾಡೋದಕ್ಕೆ ಪ್ರಯತ್ನವನ್ನು ಪಡ್ತೀವಿ ಅಲ್ವಾ? ಹಾಗೂ ಸ್ನೇಹಿತರೆ, ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ನಿಮ್ಮ ಫ್ರೆಂಡ್ಸ್ ಆಗಿರಲಿ ಅಥವಾ ಫ್ಯಾಮಿಲಿ ಮೆಂಬರ್ಸ್ ಆಗಿರಲಿ ಅವ್ರ ಜೊತೆಯಲ್ಲಿ ಹಂಚ್ಕೊಳ್ಳಿ.
ಅಥವಾ ಯಾರು ಮಾರ್ಕೆಟಲ್ಲಿ ಟ್ರೇಡಿಂಗ್ ಮಾಡ್ತಾ ಇರ್ತಾರೆ ಅವ್ರ ಜೊತೆಲಿ ಹಂಚ್ಕೊಳ್ಳಿ, ಅಥವಾ ನಿಮ್ಮ ವಾಟ್ಸಪ್ಪಿನ ಗ್ರೂಪ್ಸ್ಗಳಿದ್ದರೆ ಅವ್ರ ಜೊತೆಲಿ ಹಂಚ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಈ ವಿಡಿಯೋ ಸರಿಯಾದವರ ಹತ್ರ ಹೋಗಿ ತಲುಪಲಿ, ಅವರಿಗೂ ನಾಲೆಡ್ಜ್ ಸಿಗಲಿ ಅಲ್ವಾ? ಸರಿ, ಹಾಗಾದರೆ ಬನ್ನಿ ಇವಾಗ ನಾವು ತಡ ಮಾಡ್ದಲೆ ಚಾರ್ಟ್ ಮೇಲೆ ಹೋಗ್ಬಿಟ್ಟು ನೋಡೋಣ ಯಾವ ರೀತಿಯಾಗಿ ಇಲ್ಲಿ ನಾವು ಕೆಲಸವನ್ನು ಮಾಡೋದಕ್ಕೆ ಅನುಕೂಲವಾಗತ್ತೆ ಅಂತ ಹೇಳ್ಬಿಟ್ಟು. ಸೊ ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇರ್ಬೋದು ಚಾರ್ಟಲ್ಲಿ ಇವಾಗ ನಮಗೆ ಏನು ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ, ಈ ಒಂದು ಪಾಯಿಂಟಲ್ಲಿ ನಾವು ನೋಡ್ತಾ ಇರ್ಬೋದು ನಮಗೆ ಏನು ಕಾಣಿಸ್ತಾ ಇದೆ? ಎಸ್, ಕ್ಯಾಂಡಲ್ ಸ್ಟಿಕ್ ಚಾರ್ಟ್ ಕಾಣಿಸ್ತಾ ಇದೆ. ಸೊ ಇವಾಗ ನಾನು ಈ ಕ್ಯಾಂಡಲ್ ಸ್ಟಿಕ್ ಚಾರ್ಟನ್ನು ಓಕೆ ಈ ಒಂದು ಇಂಡಿಕೇಟರ್ನ ಹೈಡ್ ಮಾಡ್ತೀನಿ. ಓಕೆ, ಸೊ ಇಲ್ಲಿ ಈ ಒಂದು ಚಾರ್ಟನ್ನು ನಾವು ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ನಾವಿಲ್ಲಿ ನೋಡ್ತಾ ಇರ್ಬೋದು ಸುಮಾರು ಕಡೆಗೆ ಗ್ರೀನ್ ಕ್ಯಾಂಡಲ್ಸ್ಗಳಿದೆ, ಸುಮಾರು ರೆಡ್ ಕ್ಯಾಂಡಲ್ಸ್ಗಳಿದೆ, ಮತ್ತು ಕೆಲವೊಂದು ಗ್ರೀನ್ ಕ್ಯಾಂಡಲ್ಸ್ ಇದೆ, ಮತ್ತು ಇನ್ನು ಕೆಲವು ರೆಡ್ ಕ್ಯಾಂಡಲ್ಸ್ಗಳಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಲ್ವಾ? ಸೊ ಸ್ನೇಹಿತರೆ, ಇವಾಗ ನಾವು ಏನು ಮಾಡೋಣ ಅಂತ ಹೇಳಿದ್ರೆ ಈ ಒಂದು ಚಾರ್ಟಲ್ಲಿ ಏನು ಮಾಡೋಣ, ಈ ಒಂದು ಚಾರ್ಟಲ್ಲಿ ಯಾವ ರೀತಿಯಾಗಿ ನಾವು ಬೇಸ್ಲೈನ್ ಚಾರ್ಟನ್ನು ಅಳವಡಿಸಬಹುದು ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕೆ ಮೊದಲ ಟೈಮ್ಗೆ ಅದಕ್ಕೆ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಫಸ್ಟು ಈ ಮೇಲ್ಗಡೆ ಇರ್ತಕ್ಕಂಥ ಟ್ಯಾಬಿಗೆ ಬರಬೇಕು. ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಕ್ಯಾಂಡಲ್ ಸ್ಟಿಕ್ ಆಗಿರಲಿ ಅಥವಾ ಹೈಕೆನಾಶಿ ಕ್ಯಾಂಡಲ್ಸ್ ಆಗಿರಲಿ ಈ ರೀತಿ ಕಾಣಿಸ್ತಾ ಇರುತ್ತೆ. ಒಂದು ಸೆಕ್ಷನ್ ಇರುತ್ತೆ ಟ್ರೇಡಿಂಗ್ ವ್ಯೂವಲ್ಲಿ. ಅದ್ರ ಪಕ್ಕದಲ್ಲಿ ಒಂದು ಆ್ಯರೋ ಮಾರ್ಕ್ ಇರುತ್ತೆ ನೋಡಿ. ಈ ಆ್ಯರೋ ಮಾರ್ಕನ್ನು ಕ್ಲಿಕ್ ಮಾಡಿದ್ವಿ ಅಂತ ಹೇಳಿದ್ರೆ ಇಲ್ಲಿ ಇಷ್ಟು ತರಹದ ಒಂದು ಲೈನ್, ಇಷ್ಟು ತರಹದ ಒಂದು ಚಾರ್ಟಿಂಗ್ ಮೆಥಡ್ಸ್ಗಳು ಕಾಣಿಸುತ್ತೆ. ಏನಾಗುತ್ತೆ, ಇಷ್ಟು ಹಲವಾರು ರೀತಿಯಾದಂತಹ ಒಂದು ಚಾರ್ಟಿಂಗ್ ಮೆಥಡ್ ಕಾಣಿಸುತ್ತೆ. ಅದರಲ್ಲಿ ಇವತ್ತು ನಾವು ಸೆಲೆಕ್ಟ್ ಮಾಡಲಿಕ್ಕೆ ಹೋಗ್ತಾ ಇರ್ತಕ್ಕಂತಹದ್ದು ಯಾವುದು? Base line chart. ಇಲ್ಲಿದೆ ನೋಡಿ ಬೇಸ್ ಲೈನ್ ಚಾರ್ಟ್. ಇದನ್ನು ಕ್ಲಿಕ್ ಮಾಡಿದರೆ ಆಯಿತು, ಸರಿನಾ? ನೋಡಿ ಸ್ನೇಹಿತರೆ, ಇದನ್ನು ಕ್ಲಿಕ್ ಮಾಡಿದ್ವಿ ಅಂತ ಹೇಳಿದ್ರೆ ಏನಾಯ್ತಪ್ಪ ಹಾಗಾದರೆ ಇಲ್ಲಿ ಇಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಒಂದು ಹಂತದ ಚಾರ್ಟಿನಲ್ಲಿ ಒಂದು ಹಂತದ ನಂತರ ರೆಡ್ ಕ್ಯಾಂಡಲ್ ಬರೋದಕ್ಕೆ ಶುರುವಾಗಿದೆ. ಅದೇ ರೀತಿ ಒಂದು ಹಂತದ ಕೆಳಗಡೆ ಮೇಲ್ಗಡೆಗೆ ನಮಗೆ ಇಲ್ಲಿ ಗ್ರೀನ್ ಕ್ಯಾಂಡಲ್ ಬರೋದಕ್ಕೆ ಶುರುವಾಗುತ್ತೆ. ಸೊ ಇನ್ ಅದರ್ ವರ್ಡ್ಸ್ ಹೇಳಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಈ ಏನು ಇದೊಂದು ಇಮ್ಯಾಜಿನರಿ ಅಥವಾ ಒಂದು ಇನ್ವಿಸಿಬಲ್ ಲೈನ್ ಅಂತಕ್ಕಂಥದ್ದು ಏನಿದೆ, ಆ ಒಂದು ಪಾಯಿಂಟಲ್ಲಿ ನಾನು ಇವಾಗ ಏನೊಂದು ಲೈನನ್ನು ಡ್ರಾ ಮಾಡಿದ್ದೀನಿ, ಇದೇ ನಮಗೆ ಒಂದು ರೆಸಿಸ್ಟೆನ್ಸ್ ಅಥವಾ ಒಂದು ಸಪೋರ್ಟಿನ ರೀತಿಯಲ್ಲಿ ಕೆಲಸ ಮಾಡಬಹುದಾದಂತಹ ಒಂದು ಚಾರ್ಟ್ ಇದು.
ಸರಿನಾ? ಸೊ ಈ ರೆಸಿಸ್ಟೆನ್ಸ್ ಅಥವಾ ಈ ಸಪೋರ್ಟ್ ಒಂದು ವೇಳೆ ಬೆಲೆಗಳೇನಾದರೂ ಈ ಗೆರೆಗಿಂತ ಮೇಲಿದ್ದರೆ ಅವಾಗ ನಾವೇನಂತ ಕನ್ಸಿಡರ್ ಮಾಡ್ತೀವಿ? ಇದನ್ನು ರೆಸಿಸ್ಟೆನ್ಸ್ ಸಪೋರ್ಟ್ ಅಂತ ಕನ್ಸಿಡರ್ ಮಾಡ್ತೀವಿ ಅಲ್ವಾ? ಒಂದು ವೇಳೆ ಬೆಲೆಗಳೇನಾದರೂ ಈ ಒಂದು ಗೆರೆಯ ಕೆಳಗಡೆಗೆ ಇದ್ದಾಗ ಅವಾಗ ನಾವು ಈ ಲೈನನ್ನು ಏನಂತ ರೆಸ್ಪೆಕ್ಟ್ ಮಾಡ್ತೀವಿ? ರೆಸಿಸ್ಟೆನ್ಸ್ ಅಂತ ರೆಸ್ಪೆಕ್ಟ್ ಮಾಡ್ತೀವಿ ಅಲ್ವಾ? ಸೊ ನೋಡಿ ಏನಾಗಿದೆ ಇಲ್ಲಿ, ಈ ಒಂದು ಇಮ್ಯಾಜಿನರಿ ಇದೊಂದು ಏನು ಈ ಒಂದು ರೆಸಿಸ್ಟೆನ್ಸ್ ಲೈನ್ ಅಥವಾ ಇದೊಂದು ಏನು ಒಂದು ಲೈನ್ ಇದೆ, ಈ ಲೈನಿನ ಕೆಳಗಡೆಗೆ ಬಂದ ಮೇಲೆ ಇಲ್ಲಿ ನಮಗೆ ರೆಡ್ ಲೈನ್ಸ್ ಕಾಣಿಸೋದಕ್ಕೆ ಶುರುವಾಗಿದೆ. ಬೆಲೆಗಳು ಕೆಳಗಡೆ ಹೋಗ್ತಾ ಇದ್ದಾವೆ. ಸೊ ಹಾಗಾಗಿ ಇಲ್ಲಿ ಏನಾಗ್ತಾ ಇದೆ, ನಮಗೆ ಒಂದು ಮೊಮೆಂಟಮ್ ಏನು ಹೇಳ್ತಾ ಇದೆ, ಇದು ಒಂದು ಬೇರಿಶ್ ಮೊಮೆಂಟಮ್ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದೆ. ಹಾಗಾದರೆ ಇದನ್ನು ಟ್ರೇಡನ್ನು ಮಾಡೋದು ಹೇಗೆ, ರೈಟ್? ಇದನ್ನು ಟ್ರೇಡ್ ಮಾಡೋದು ಹೇಗೆ ಹಾಗಾದರೆ ಅಂತ ನೋಡೋದಾಯಿತು ಅಂತ ಹೇಳಿದ್ರೆ ಸ್ನೇಹಿತರೆ, ಬನ್ನಿ ಒಂಚೂರು ಬ್ಯಾಕ್ ಟೆಸ್ಟನ್ನು ಮಾಡೋಣ. ನೋಡಿ, ಇವಾಗ ನಾನಿರ್ತಕ್ಕಂಥದ್ದು ಇಥೇರಿಯಂ ಯು ಎಸ್ ಡಿಯಲ್ಲಿ ನಾನು ಆಲ್ರೆಡಿ ಒಂದು ರಿಪ್ಲೇನ ಹಾಕಿಟ್ಟಿದ್ದೀನಿ. ಸೊ ಇವಾಗ ಏನು ಮಾಡ್ತೀನಿ ಅಂತ ಹೇಳಿದ್ರೆ ಇದನ್ನು ಪ್ಲೇ ಮಾಡ್ತಾ ಹೋಗೋಣ. ಇಲ್ಲಿ ನಾವು ನೋಡ್ತಾ ಇರ್ಬೋದು ಬೆಲೆಗಳು ಏನಾಗಿದೆ ಈ ಒಂದು ಪಾಯಿಂಟಲ್ಲಿ ನೋಡಿ, ಈ ಒಂದು ಪಾಯಿಂಟಲ್ಲಿ ಏನಾಗಿದೆ, ಬೆಲೆಗಳು ಕೆಳಗಡೆಗೆ ಇಳಿಯೋದಕ್ಕೆ ಶುರುವಾಗ್ತಾ ಇದೆ, ರೈಟ್? ಏನಾಗಿದೆ ಇಲ್ಲಿ, ಬೆಲೆಗಳು ಕೆಳಗಡೆ ಇಳಿಯೋದಕ್ಕೆ ಶುರುವಾಯಿತು. ಸೊ ಈ ಒಂದು ಸ್ವಿಂಗಿನಕ್ಕಿಂತ ಕೆಳಗಡೆಗೆ ಇಳಿದಾಗ ಏನಾಯ್ತು ಇಲ್ಲಿ ನನಗೆ ಮಾರ್ಕೆಟ್ ಕೆಳಗಡೆ ಹೋಗಲಿಕ್ಕೆ ಪ್ರಾರಂಭ ಮಾಡ್ತು ಅಲ್ವಾ? ಸೊ ಅದೇ ರೀತಿಯಾಗಿ ಇಲ್ಲೇನಾಗಿದೆ, ಬೆಲೆಗಳು ತೀರಾ ಮೇಲ್ಗಡೆಗೆ ಹೋಗಿದೆ. ಇಲ್ಲಿ ಯಾವುದೇ ರೀತಿಯಾದಂಥ ನಮಗೊಂದು ರಿಟ್ರೇಸ್ಮೆಂಟು ಸಿಕ್ಕಿಲ್ಲ. ಸೊ ನಾವು ಇಲ್ಲೇನು ಮಾಡೋಣ ಅಂದರೆ ನೋಡಿ, ಮಾರ್ಕೆಟ್ ಯಾವಾಗಲೂ ಹೋಗಬೇಕಾದ್ರೆ ಒಂದು ರಿಟ್ರೆಸ್ಟಿನ ಮುಖಾಂತರನೇ ಹೋಗುತ್ತೆ ಅಂತ ಹೇಳ್ತಾರೆ ಅಲ್ವಾ? ಸೊ ನೋಡಿ, ಈ ಒಂದು ಪಾಯಿಂಟಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ನಾವು ನೋಡಿದಾಗ ಈ ನಮ್ಮ ಹೈನ ಯಾವಾಗ ಬ್ರೇಕ್ ಮಾಡುತ್ತೋ ಆವಾಗ ನಾವಿಲ್ಲಿ ಎಂಟ್ರಿಯನ್ನು ಮಾಡಬಹುದು ಅಲ್ವಾ? ಸೊ ಏನಾಗಿದೆ ಇಲ್ಲಿ, ಇಲ್ಲಿ ನೋಡಿ, ಇದು ಡೈಲಿ ಚಾರ್ಟಲ್ಲಿ ಇರ್ತಕ್ಕಂಥದ್ದು ಸ್ನೇಹಿತರೆ. ಸೊ ನಾನು ಇದರ ಒಂದು ರಿಸ್ಕ್ ಟು ರಿವಾರ್ಡನ್ನು ನಾನಿಲ್ಲಿ ನೋಡಿದೆ ಅಂತ ಹೇಳಿದ್ರೆ ಏನು ಬರ್ತಾ ಇದೆ ನನಗಿಲ್ಲಿ, ಆರಾಮಾಗಿ ಒನ್ is to ಬಂದಿದೆ ಇಲ್ಲಿ ನನಗೆ ಅಲ್ವಾ? ಇದೂ ಬೇಡಪ್ಪ, ಬರೀ ನಾನು ಒಂದು ಲೈನ್ ಚಾರ್ಟನ್ನೇ ಟ್ರೇಡ್ ಮಾಡ್ತೀನಿ ಅಂತ ಹೇಳಿದ್ರೆ ನೋಡಿ, ಇದ್ರ ಮೇಲ್ಗಡೆಗೆ ಬಂದಾಗ ನಾವಿಲ್ಲಿ ಆರಾಮಾಗಿ ಬೈಯನ್ನು ಮಾಡ್ಕೊಳ್ತಕ್ಕಂಥದ್ದು. ಬೈ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ಬೆಲೆಗಳು ಈ ರೀತಿಯಾಗಿ ಮೊಮೆಂಟಮ್ ಕೊಡೋದಕ್ಕೆ ಶುರುವಾಗುತ್ತೆ. ಇಲ್ಲಿ ನೋಡಿ, ಒಂದು ವೇಳೆ ರೆಡ್ಡಲ್ಲಿ ಬಂತು ಅಂತ ಹೇಳಿದ್ರೆ ಏನಾಯ್ತು, ಇಲ್ಲಿ ಕಂಟಿನ್ಯೂಸ್ ಆಗಿ ರೆಡ್ಡೇ ಬರ್ತಾ ಇದೆ.
ಅದೇ ರೀತಿಯಾಗಿ ಗ್ರೀನಲ್ಲಿ ಬಂತು ಅಂತ ಹೇಳಿದ್ರೆ ಮಾರ್ಕೆಟ್ ನಮಗೆ ಒಂದು ಬುಲ್ಲಿಶ್ ಮೊಮೆಂಟಮನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದು ಅಲ್ವಾ. ಸೊ ಸ್ನೇಹಿತರೆ, ಇಷ್ಟೇ ಒಂದು ಸರಳ ರೀತಿಯಲ್ಲಿ ಟ್ರೇಡ್ ಮಾಡಬಹುದಾದಂತಹ ಒಂದು ಚಾರ್ಟಿಂಗ್ ಮೆಥಡ್ ಯಾವುದು ಅಂತ ಹೇಳಿದ್ರೆ ಅದು ಬಂದ್ಬಿಟ್ಟು ನಮ್ಮ ಬೇಸ್ ಲೈನ್ ಚಾರ್ಟು. ಸೊ ಸ್ನೇಹಿತರೆ, ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತು ಅಂತ ಹೇಳಿದ್ರೆ ದಯವಿಟ್ಟು ನಮ್ಮ ಒಂದು ಚ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅಷ್ಟೇ ಅಲ್ಲದಲೇ ನಿಮಗೇನಾದರೂ ಕ್ಲಾಸಸ್ಸಿನ ಬಗ್ಗೆ ಎನ್ಕ್ವೈರ್ ಮಾಡಬೇಕು ಅನ್ನೋದಿತ್ತು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಕರೆ ಮಾಡಿ ಮಾತನಾಡಬಹುದು. ಸೊ ಯಾವಾಗ ಕನ್ನಡ ಬ್ಯಾಚಸ್ ಇದೆ ಅದನ್ನು ಇನ್ಫಾರ್ಮ್ ಮಾಡ್ತೀವಿ. ಅಥವಾ ನಮ್ಮ ಒಂದು ರೆಗ್ಯುಲರಾಗಿ ಫ್ರೀ ವೆಬಿನಾರ್ ಸಹ ಇರುತ್ತೆ, ಆ ವೆಬಿನಾರ್ಗೂ ನೀವು ಎನ್ರೋಲ್ ಆಗ್ಬೋದು. ಅದಕ್ಕೂ ನೀವು ಇದೇ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ವೆಬಿನಾರ್ ಬಗ್ಗೆ ಮಾಹಿತಿನೂ ಸಹ ಇಲ್ಲಿ ಸಿಗುತ್ತೆ ಸ್ನೇಹಿತರೆ, ಸರಿನಾ? ಸೊ ಇದನ್ನು ಹೇಳ್ತಾ ಇವತ್ತಿನ ಈ ಒಂದು ಸೆಷನನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಎಲ್ರಿಗೂ ನಮಸ್ಕಾರ.